Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಗುರುಪೂರ್ಣಿಮೆಯ ಪ್ರಯುಕ್ತ ಶ್ರೀ ಸಾಯಿ ದಿವ್ಯ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದೇನಪ್ಪ ಹೊಸ ಪೂಜೆ ಅಂತ ನೀವು ಅನ್ಕೋಬಹುದು. ಈಗಾಗಲೇ ನಾನು ನಿಮಗೆ ಒಂಬತ್ತು ವಾರಗಳ ಮಾಡುವಂಥ ವ್ರತದ ಬಗ್ಗೆ ಆಲ್ರೆಡಿ ನಾನು ಎರಡು ಬಾರಿ ತಿಳಿಸ್ಕೊಟ್ಟಿದ್ದೇನೆ. ಈ ಬಾರಿ ನಾನು ಹೊಸದಾಗಿ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನು ನೀವು ಐದು ವಾರಗಳು ಮಾಡುವಂಥದ್ದು. ಈ ಐದು ವಾರದ ಒಳಗೆ ನಿಮ್ಮ ಒಂದು ಮನೋಕಾಮನೆಗಳು ಈಡೇರ್ತಾ ಹೋಗುತ್ತದೆ. ಇದು ತುಂಬಾನೇ ಏನಪ್ಪ ಅಂದ್ರೆ ಅನುಭವ ಇರುವಂಥವರು ಅವರ ಒಂದು ಅನುಭವಕ್ಕೆ ಬಂದಿರುವಂಥ ವಿಷಯವನ್ನು ಈ ಒಂದು ಪುಸ್ತಕದಲ್ಲಿ ತೋರಿಸಿಕೊಂಡಿದ್ದಾರೆ. ಆ ಒಂದು ಪುಸ್ತಕವನ್ನು ನೀವು ತೆಗೆದುಕೊಳ್ಳೋದು ಹೇಗೆ ಅಂತಂದ್ರೆ, ಇದನ್ನು ನಾನು ಅಮೆಜಾನ್ನಲ್ಲಿ ತೆಗೆದುಕೊಂಡಿರೋದು. ನೂರ ಐವತ್ತು ರೂಪಾಯಿಗೆ ನಿಮಗೆ ಹತ್ತು ಪುಸ್ತಕಗಳು ಬರ್ತವೆ. ಆ ಅಷ್ಟ್ ಹತ್ತು ಪುಸ್ತಕಗಳಲ್ಲಿ ಒಂದನ್ನು ನೀವು ಇಟ್ಟು ಪೂಜೆ ಮಾಡಿ, ನಂತರದ ದಿನಗಳಲ್ಲಿ ಪೂಜೆ ಎಲ್ಲ ಮುಗಿದ ಮೇಲೆ ನೀವು ಹತ್ತು ಪುಸ್ತಕಗಳನ್ನು ನೀವು ತೆಗೆದುಕೊಂಡೋಗಿ ಅಥವಾ ಒಂಬತ್ತು ಪುಸ್ತಕಗಳು ತೆಗೆದುಕೊಂಡೋಗಿ ನೀವು ಅದಕ್ಕಿಂತ ಹೆಚ್ಚಿನ ಪುಸ್ತಕಗಳನ್ನು ಕೂಡ ನೀವು ಕುಂಕುಮದ ಜೊತೆಲಿ ಕೊಡೋದ್ರಿಂದ ನಿಮ್ಮ ಒಂದು ಕೋರಿಕೆ ಬೇಗನೆ ಈಡೇರ್ತಾ ಹೋಗುತ್ತದೆ. ಬನ್ನಿ, ಮೊದಲು ನಾವು ಆ ಪುಸ್ತಕದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಶ್ರೀ ಸಾಯಿ ದಿವ್ಯ ಪೂಜೆ ಅಂತೇಳಿ ಆ ಪುಸ್ತಕದ ಮೇಲೆ ಬರೆದಿದ್ದಾರೆ. ಆ ಪುಸ್ತಕವನ್ನು ನೀವು ತೆಗೆದುಕೊಂಡರೆ ಅದರಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಗಳು ಸಿಗ್ತಾ ಹೋಗುತ್ತದೆ. ಐದು ವಾರಗಳು, ಐದು, ಏಳು, ಹನ್ನೊಂದು, ಇಪ್ಪತ್ತೊಂದು ಗುರುವಾರಗಳು ನೀವು ಈ ಒಂದು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತದೆ. ಮೊದಲು ನೀವು ಐದು ವಾರಗಳು ನೀವು ಒಂದು ಸಂಕಲ್ಪ ಮಾಡ್ಕೊಂಡು ಮಾಡಿ, ಎಷ್ಟು ವಾರಗಳು ಬೇಕಾದ್ರೂ ನೀವು ಸಂಕಲ್ಪ ಮಾಡ್ಕೋಬಹುದು. ಅದರಲ್ಲಿ ನಾನು ನಿಮಗೆ ಸರಳವಾಗಿ ತಿಳಿಸ್ಕೊಡ್ತಾ ಇರೋದ್ರಿಂದ ಐದು ವಾರಗಳು ಸಂಕಲ್ಪ ಮಾಡಿ, ಅದರಲ್ಲಿ ನಿಮಗೆ ಕೆಲವರಿಗಂತೂ ಮೊದಲನೇ ವಾರ ಅಥವಾ ಕೆಲವೊಬ್ಬರಿಗೆ ಎರಡು ಮೂರು ವಾರಗಳಲ್ಲೇ ನಿಮಗೆ ಅದರ ಒಂದು ಪ್ರತಿಫಲವು ಸಿಗ್ತಾ ಹೋಗುತ್ತದೆ. ಈ ಪುಸ್ತಕವು ನಾನು ಅಮೆಜಾನ್ನಲ್ಲಿ ತೆಗೆದುಕೊಂಡಿರೋದು, ಈಗಾಗಲೇ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಇದಕ್ಕೆ ನೂರ ಐವತ್ತು ರೂಪಾಯಿಗಳು, ಇದಕ್ಕೆ ಯಾವುದೇ ರೀತಿಯ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಹಾಗಾಗಿ ನೀವು ಈ ಪುಸ್ತಕವನ್ನು ನೀವು ತೆಗೆದುಕೊಂಡು, ನಾನು ಎಲ್ಲ ಕಡೆನೂ ಸರ್ಚ್ ಮಾಡಿದೆ, ಇದನ್ನು ಅಮೆಜಾನ್ನಲ್ಲಿದೆ, ಬೇರೆ ಭಾಷೆಗಳಲ್ಲೂ ಕೂಡ ಇದೆ ಇದು. ಹಾಗೆ ಫ್ಲಿಪ್ಕಾರ್ಟಲ್ಲಿ ಬೇರೆ ಭಾಷೆ ಭಾಷೆಗಳಲ್ಲಿದೆ, ಅದೇ ಕನ್ನಡದಲ್ಲಿಲ್ಲ, ಅಮೆಜಾನ್ನಲ್ಲಿ ಕನ್ನಡದಲ್ಲಿದೆ. ನಿಮಗೆ ಯಾವ ಭಾಷೆ ಬೇಕೋ ಆ ಭಾಷೆಯಲ್ಲಿ ನೀವು ಈ ಪುಸ್ತಕಗಳನ್ನು ಖರೀದಿ ಮಾಡ್ಬೋದು. ನೋಡಿ, ಆ ಪುಸ್ತಕಗಳ ಬಗ್ಗೆ ನಿಮಗೆ ಅದರಲ್ಲಿ ಏನಪ್ಪ ಅಂತಂದ್ರೆ, ನೀವು ಏನ ಈ ಒಂದು ವ್ರತವನ್ನು ಮಾಡಿ ಅಷ್ಟೋತ್ತರ ಹೇಳಿಕೊಳ್ಳದೇನೆ ಹಾಗೆ ಪೂಜೆ ಮಾಡಿದರೆ ಅದಕ್ಕೆ ಫಲ ಸಿಗೋದಿಲ್ಲ. ನೀವು ಶ್ರೀ ಸಾಯಿ ಅಷ್ಟೋತ್ತರ ಶತನಾಮಾವಳಿನ ಹೇಳ್ಕೊಳ್ಳೇಬೇಕಾಗುತ್ತದೆ. ನಿಮಗೆ ಅದ್ರ ಬಗ್ಗೆ ನಿಮಗೆ ಪೂಜಾ ವಿಧಾನ ಹೇಗಿದೆ ಅಂತ ಮುಂದೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಈ ಶ್ರೀ ಸಾಯಿ ದಿವ್ಯ ಪೂಜೆ ಮಾಡುವುದು ತುಂಬಾ ಸರಳವಾದದ್ದು. ಇದಕ್ಕೆ ನೀವು ಉಪವಾಸ ಇರಬೇಕು ಅಂತ ಏನಿಲ್ಲ. ನೀವು ಸ್ವಲ್ಪ ಮಟ್ಟಿಗೆ ಹಾಲು ಹಣ್ಣು ತೆಗೆದುಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ, ನಂತರದಲ್ಲಿ ನೀವು ದಿನನಿತ್ಯ ಯಾವ ರೀತಿ ಊಟ ಮಾಡ್ಕೊಳ್ತೀರೋ ಮಾಡ್ಬೋದು. ಅಂದ್ರೆ ಮಾಂಸಾಹಾರ ಸೇವನೆ ಮಾಡಬಾರ್ದು. ಸಸ್ಯಾಹಾರವನ್ನು ನೀವು ಯಾವ ರೀತಿಯಲ್ಲಿ ಬೇಕಾದರೂ ಆಹಾರವನ್ನು ನೀವು ತೆಗೆದುಕೋಬಹುದು. ಹಾಗೇನೆ ಮನೆಯಲ್ಲಿ ಆದಷ್ಟು ಸ್ವಲ್ಪ ಬ್ರಹ್ಮಚರ್ಯ ಪಾಲನೆ ಮಾಡುವುದು ಒಳ್ಳೆಯದು. ಇದಿಷ್ಟು ಸ್ವಲ್ಪ ಮಟ್ಟಿಗೆ ಮಾತ್ರ ನೀವು ಒಂದು ಪಾಲನೆ ಮಾಡಬೇಕಾಗಿರುವಂಥದ್ದು.
ನಂತರದಲ್ಲಿ ನೋಡಿ, ಇದನ್ನ ನಿಮ್ಗೆ ಆಗ್ಲೇ ಹೇಳಿದಾಗೆ ಐದು ವಾರಗಳು ಮಾಡುವಂಥದ್ದು. ಹಾಗೇನೆ ಈ ಒಂದು ಪೂಜೆನ ಮಾಡಿರುವಂಥ ಅನುಭವಗಳು ಏನಿರುತ್ತೋ ಅದನ್ನ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರದು ಕೂಡ ಕೆಲವೊಬ್ಬರಿಗೆ ಸಂಸಾರದಲ್ಲಿ ತುಂಬಾ ಕಷ್ಟಗಳು ಬಂದಾಗ ವಿಚ್ಛೇದನವರೆಗೂ ಹೋಗಿರ್ತದೆ, ಅದು ಕೂಡ ಪರಿಹಾರ ಆಗಿರುವಂಥದ್ದು. ಹಾಗೇನೆ ಮಗು ಆಗಿರುವಂಥದ್ದು, ಆಮೇಲೆ ವ್ಯಾಪಾರದಲ್ಲಿ ನಷ್ಟವಾಗಿ ಹಣವನ್ನು ವಾಪಸ್ಸು ಬಂದಿರುವಂಥದ್ದು, ಹಾಗೇನೆ ಮಕ್ಕಳಿಗೆ ಒಂದು ಒಳ್ಳೆಯ ರಿಸಲ್ಟ್ ಬಂದಿರುವಂಥದ್ದು, ಅದ್ರ ಜೊತೆಲಿ ಒಂದು ಅವ್ರಿಗೆ ಒಂದು ಯಾರಿಗೋ ಮದುವೆ ಆಗ್ಬೇಕು ಅಂತ ಅನ್ಕೊಂಡು ಅವರು ಒಂದು ಸ ಪೂಜೆ ಮಾಡಿರುವಂಥದ್ದು, ಅವರಿಗೆ ಒಂದು ಎರಡು ವಾರಗಳಲ್ಲಿ ಅವರಿಗೆ ಫಲ ಸಿಕ್ಕೋ ಸಿಕ್ಕಿದೆ. ಆಮೇಲೆ ತುಂಬಾ ಜನದಲ್ಲಿ ಒಂದು ಸಮಸ್ಯೆ ಇದೆ, ಮದ್ಯಪಾನ ಬಿಡಿಸ್ಬೇಕು ಅಂತೇಳಿ ಬಾಬಾ ಅವರು ಆ ಒಂದು ಆಸೆಯನ್ನು ಕೂಡ ಈಡೇರಿಸಿದ್ದಾರೆ, ಮದ್ಯಪಾನವನ್ನು ಕೂಡ ಬಿಡಿಸಿದ್ದಾರೆ. ಅದರ ಜೊತೆಯಲ್ಲಿ ತುಂಬಾ ಜನಕ್ಕೆ ಒಂದು ಏನಪ್ಪಾ ಅಂದ್ರೆ ತುಂಬಾ ಜನ ಏನು ಪ್ರತಿಯೊಬ್ಬರು ಕೂಡ ಒಂದು ಸ್ವಂತ ಮನೆ ತೆಗೆದುಕೊಳ್ಳೇಬೇಕು ಅನ್ನೋ ಒಂದು ಆಸೆ ತುಂಬಾ ಜನದಲ್ಲಿ ಇರುತ್ತೆ, ಅದನ್ನು ಕೂಡ ಬಾಬಾ ಅವರು ಆಸೆ ಈಡೇರಿಸ್ ಈಡೇರಿಸಿದ್ದಾರೆ. ಈಗೇನೆ ಹೇಳ್ತಾ ಹೋದ್ರೆ ತುಂಬಾ ವಿಷಯಗಳಿದೆ ಇದರಲ್ಲಿ. ನೀವೇನೇ ಈ ಒಂದು ಪುಸ್ತಕವನ್ನು ತೆಗೆದುಕೊಂಡು ನೀವು ಆ ಪುಸ್ತಕ ಓದಿದಾಗ ನಾವು ನಾವು ಈ ಒಂದು ಒಂದು ವ್ರತವನ್ನು ಮಾಡಬೇಕು ಅನ್ನೋ ಒಂದು ಆಸೆ ನಿಮ್ಮಲ್ಲೂ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ತುಂಬಾ ಜನ ಜ ಒಂದು ನಮಗೆ ಜಾಬ್ ಆಗ್ತಿಲ್ಲ ಅಂತ ಕೇಳ್ತಾ ಇದ್ದೀರಿ. ಈ ಒಂದು ಪೂಜೆಯನ್ನು ಮಾಡಿ ಖಂಡಿತವಾಗ್ಲೂ ನಿಮಗೆ ಒಂದು ಉದ್ಯೋಗವಾಗ್ತದೆ. ಆದ್ರೆ ನಾನು ನಿಮಗೊಂದು ಒಂದು ವೈಯಕ್ತಿಕವಾಗಿ ಸಲಹೆ ಕೊಡೋದೇನು ಅಂತಂದ್ರೆ, ನಾವು ಯಾವುದೇ ಒಂದು ಪೂಜೆ ಮಾಡಲಿ ಅದು ನಾವು ನಂಬಿಕೆಯಿಂದ ಒಂದು ಒಂದು ಸ್ವಚ್ಛ ಮನಸ್ಸಿನಿಂದ ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಆಸೆ ಈಡೇರ್ತಾ ಹೋಗುತ್ತದೆ. ಅದರಲ್ಲೂ ಬಾಬಾ ಅವರ ಪೂಜೆ ಅಂತ ಅಂದ್ರೆ ತುಂಬಾನೇ ಸರಳವಾಗಿ ಮಾಡುವಂಥದ್ದು. ಹಾಗೇನೆ ನಮ್ಮ ಆಸೆಗಳು ಕೂಡ ಬೇಗನೆ ಈಡೇರುವಂಥ ಪೂಜೆ ಅಂದ್ರೆ ಅದು ಬಾಬಾ ಅವರ ಪೂಜೆ ಆಗಿರ್ತದೆ. ನಿಮಗೆ ಆದಷ್ಟು ಎಲ್ಲರೂ ಕೂಡ ಆಚರಣೆ ಮಾಡಲಿ ಅಂತ ಹೇಳ್ತಾ ಇದ್ದೇನೆ. ಆದರೆ ನಾನು ಗುರುಪೂರ್ಣಿಮೆ ದಿವಸ ಏನಕ್ಕೆ ತಿಳಿಸ್ಕೊಡ್ತಾ ಇದ್ದೇನೆ ಅಂದ್ರೆ ಅದು ಬಾಬಾ ಅವರ ಪೂಜೆ ಆಗಿರೋದ್ರಿಂದ ಅಂದೇ ನಿಮಗೆ ಮಾಡೋದಕ್ಕಾಗೋದಿಲ್ಲ. ಪುಸ್ತಕ ಇದ್ದರೆ ನೀವು ಪ್ರಾರಂಭ ಮಾಡ್ಬೋದು, ಆದರೆ ನಿಮ್ಮಲ್ಲಿ ಪುಸ್ತಕ ಇರೋದಿಲ್ವಲ್ಲ, ನೀವು ಈ ಪುಸ್ತಕ ತೆಗೆದುಕೊಳ್ಬೇಕು ಅಂತಂದ್ರೆ ನಿಮಗೊಂದು ಅದು ಶಿ ಒಂದು ಏನಪ್ಪ ಅಂದ್ರೆ ನಿಮ್ಮ ನಿಮ್ಮ ಮನೆಗೆ ತಲುಪುವಷ್ಟೊತ್ತಿಗೆ ಅದೊಂದು ಏಳೆಂಟು ದಿವಸಗಳಾಗುತ್ತೆ. ಹಾಗಾಗಿ ಈಗ ನೀವು ಅದನ್ನು ತಿಳ್ಕೊಂಡು ಬುಕ್ ಮಾಡಿಕೊಂಡು ನಂತರದಲ್ಲಿ ಬರುವಂಥ ಗುರುವಾರದಲ್ಲಿ ನೀವು ಪ್ರಾರಂಭ ಮಾಡಿ.
ಈಗ ಆಷಾಢ ಮಾಸ ನಡೀತಾ ಇದೆ, ನಂತರದಲ್ಲಿ ನಮಗೆ ಶ್ರಾವಣ ಮಾಸವೂ ಕೂಡ ಪ್ರಾರಂಭವಾಗುತ್ತದೆ.
ಸೊ ಹಾಗಾಗಿ ಮುಂದಿನ ಗುರುವಾರದಿಂದ ನೀವು ಈ ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಹಾಗೆ ನಾನು ನೋಡಿ ನಿಮಗೆ ಬಾಬಾ ಅವರ ವಿಗ್ರಹವನ್ನು ಇಟ್ಟಿದ್ದೇನೆ. ಆ ಬಾಬಾ ಅವರ ವಿಗ್ರಹಕ್ಕೆ ನಾನು ಸಾಯಿಬಾಬಾ ಅವರ ಅಂದರೆ ಶಿರಡಿಯಿಂದ ತರಿಸಿರುವಂಥ ಗಂಧವನ್ನೇ ಹಚ್ತಾ ಇದ್ದೇನೆ. ಇದು ಎಲ್ಲ ಕಡೆ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಅಥವಾ ನೀವು ಯಾರೆಲ್ಲ ಒಂದು ಸಾಯಿಬಾಬಾವರ ಮಂದಿರದ ಹತ್ರ ಹೋಗ್ತಾ ಇರ್ತೀರೋ ಅಲ್ಲಿ ಮಾರಾಟ ಆಗ್ತಾ ಇರ್ತೀರಿ, ನೀವು ಅಲ್ಲಿ ಕೂಡ ತೆಗೆದುಕೋಬೋದು. ಹಾಗೆ ಬಾಬಾ ಅವ್ರಿಗೆ ಡ್ರೆಸ್ ಅಂತೇಳಿ ನನಗೆ ಇವತ್ತು ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ನಾನೇ ಒಂದು ಶಲ್ಯ ರೀತಿಯಲ್ಲಿ ಹಾಕಿದ್ದೇನೆ. ನೀವು ಬಾಬಾ ಅವರ ಒಂದು ಡ್ರೆಸ್ಸನ್ನು ತೆಗೆದುಕೊಂಡು ಬಂದು ಹಾಕ್ಬೋದು. ನಿಮ್ಗೆ ಎಷ್ಟು ಸರಳವಾಗಿ ಪೂಜೆ ಮಾಡಬೇಕು ಅನ್ಸುತ್ತೋ ಅಥವಾ ನಿಮಗೆ ಮನಸ್ಸಿಗೆ ಖುಷಿ ಕೊಡುವಂಥ ಪೂಜೆ ಮಾಡ್ಬೇಕು ಅನ್ಸುತ್ತೋ ಆ ರೀತಿಯೆಲ್ಲ ಪೂಜೆ ಮಾಡ್ಬೋದು. ಆದರೆ ನೀವು ಏನೇ ಒಂದು ಪೂಜೆ ಮಾಡಬೇಕು ಅಂದ್ರೆ ನಾವು ಮೊದಲು ಮಾಡಬೇಕಾಗಿರೋಂಥದ್ದು ಗಣೇಶ ಪೂಜೆ, ಹಾಗೆ ನಮ್ಮ ಒಂದು ಕುಲದೇವರ ಪೂಜೆ. ಹಾಗಾಗಿ ನಾನು ಗಣೇಶ ಮತ್ತೆ ಚಾಮುಂಡೇಶ್ವರಿ ವಿಗ್ರಹವನ್ನು ಇಟ್ಟು ನಾನು ಮೊದಲು ಪೂಜೆಯನ್ನು ಪ್ರಾರಂಭ ಮಾಡಿ ನಂತರದಲ್ಲಿ ನಾನು ಬಾಬಾವರ ಪೂಜೆ ಮಾಡ್ತಾ ಇದ್ದೇನೆ. ಹಾಗೆಯೇ ಗೋಧಿಯಲ್ಲಿ ದೀಪಾರಾಧನೆ ಮಾಡುವುದು ಆಪ್ಷನಲ್ಲು, ಆದರೆ ನಾನು ಯಾವಾಗಲೂ ಬಾಬಾವರ ಪೂಜೆಯಲ್ಲಿ ಮಾಡ್ತಾ ಇರ್ತೀನಿ. ಹಾಗಾಗಿ ಅದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಪುಸ್ತಕವನ್ನು ಇಟ್ಟಿದ್ದೇನೆ, ಹಾಗೆ ಹಣ್ಣನ್ನು ಇಟ್ಟಿದ್ದೇನೆ. ಅದರ ನಂತರದಲ್ಲಿ ನೋಡಿ ನೋಡಿ, ಒಂದು ಸಂಕಲ್ಪ ಮಾಡ್ಕೋಬೇಕು. ಇದನ್ನ ನೀವು ಗುರುಪೂರ್ಣಿಮೆ ದಿವಸನೇ ಮಾಡಿ. ನಾನು ಈ ಪುಸ್ತಕವನ್ನು ತೆಗೆದುಕೊಂಡು ಈ ಪೂಜೆಯನ್ನು ಪ್ರಾರಂಭ ಮಾಡ್ತೇನೆ ಬಾಬಾ, ನನ್ನ ಆಸೆಗಳನ್ನ ಈಡೇರಿಸ್ಕೊಡು ಅಂತ ಹೇಳಿ ಬಾಬರ ಹತ್ರ ಒಂದು ಕೋರಿಕೆಯನ್ನು ಕೇಳ್ಕೊಂಡು ನಂತರದಲ್ಲಿ ನೀವು ಈ ಒಂದು ಮುಡು ಮುಡುಪನ್ನು ಕಟ್ಟಿಡ್ಬೇಕಾಗುತ್ತದೆ. ಮುಡುಪು ಅಂದ್ರೆ ಯಾವ ರೀತಿ ಕಟ್ಟಬೇಕು ಅಂದ್ರೆ ಎರಡು ರುಪೀಸನ್ನು ಒಂದು ಸ ಕಾಯಿನನ್ನು ತೆಗೆದುಕೊಳ್ಳಿ. ಹಾಗೇನೆ ಒಂದು ಬಿಳಿಯ ಬಟ್ಟೆ ಬಟ್ಟೆಗೆ ನೀವು ಹಳದಿ ಅಂದ್ರೆ ಅರಿಶಿಣವನ್ನು ಹಾಕಿ ನೀರಿನೊಳಗೆ ಹದ್ಬಿಟ್ಟು ಆ ಬಟ್ಟೆಯನ್ನು ಹದ್ಬಿಟ್ಟು ಅದನ್ನು ಒಣಗಿಸಿ ನಂತರದಲ್ಲಿ ನೀವು ಅದನ್ನ ಉಪಯೋಗಿಸ್ಕೋಬಹುದು. ಅಥವಾ ನಿಮ್ಮ ಮನೇಲಿ ಹಳದಿ ಬಟ್ಟೆ ಇದೆ ಅಂತಂದ್ರೆ ಅದನ್ನೇ ಉಪಯೋಗಿಸ್ಕೋಬಹುದು. ನೋಡಿ, ಹೊಸದಾದ ಬಟ್ಟೆನೇ ತೆಗೆದುಕೋಬೇಕು. ಆದಷ್ಟು ಉಪಯೋಗಿಸಿರುವಂಥ ಬಟ್ಟೆಗಳನ್ನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಮಟ್ಟಿಗೆ ಚಿಕ್ಕದಾದ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಎರಡು ರೂಪಾಯಿ ಒಂದು ಕಾಯಿನನ್ನು ಇಟ್ಟು ಕಟ್ಬಿಟ್ಟು ನೀವು ಮೊದಲು ಗಣೇಶನಲ್ಲಿ ಇಟ್ಟು ನಮ್ಮ ಒಂದು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಬಾಬಾವರ ಪಾದದ ಬಳಿ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನಾನು ಈ ಒಂದು ಪೂಜೆಯನ್ನು ಮಾಡಬೇಕು ಅನ್ಕೊಂಡಿದ್ದೇನೆ, ನನ್ನ ಕಷ್ಟಗಳು ಈ ರೀತಿ ಇದೆ ಅಂತ ಬಾಬನಲ್ಲಿ ಕೇಳ್ಕೊಂಡು ನೀವು ಪಾದದ ಬಳಿ ಇಟ್ಟು ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಿ. ಇದನ್ನ ನೀವು ಗುರುಪೂರ್ಣಿಮೆ ದಿವಸನೂ ಕಟ್ಟಿಡ್ಬೋದು. ಅಥವಾ ನಿಮ್ಗೆ ಅವತ್ತು ಆಗದೆ ಹೋದಾಗ ಒಂದು ಕೆಲವೊಂದ್ಸರಿ ಪೀರಿಯಡ್ಸ್ ಇರುತ್ತೆ ಅಥವಾ ಇನ್ನೇನೋ ಒಂದು ಕಾರಣಕ್ಕೆ ನಾವು ಮಾಡೋದಕ್ಕೆ ಆಗೋದಿಲ್ಲ, ಪರವಾಗಿಲ್ಲ. ಅದ್ರ ನಂತರ ಬರುವಂಥ ಗುರುವಾರದ ದಿವಸನೂ ಕೂಡ ನೀವು ಈ ಮುಡುಪನ್ನು ಕಟ್ಟಿಟ್ಬಿಟ್ಟು ನೀವು ಈ ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಕೆಲವೊಬ್ಬರಿಗಂತೂ ಮೊದಲನೇ ವಾರದಲ್ಲೇ ನಿಮಗೆ ಉತ್ತರ ಸಿಕ್ಕಿರುತ್ತೆ, ಕೆಲವೊಬ್ರಿಗೆ ಎರಡು ಮೂರು ಆಗುತ್ತೆ, ಕೆಲವೊಬ್ಬರಲ್ಲಿ ಏನಪ್ಪ ಅಂದ್ರೆ ಒಬ್ಬೊಬ್ಬರಲ್ಲಿ ಒಂದೊಂದು ಒಂದೊಂದು ರೀತಿಯಲ್ಲಿ ಉತ್ತರ ಸಿಗುವಂಥದ್ದು ವ್ಯತ್ಯಾಸಗಳಾಗಿರುತ್ತೆ. ಆದರೆ ನಿಮಗೆ ಅದರ ಫಲ ಮಾತ್ರ ಖಂಡಿತವಾಗ್ಲೂ ಸಿಗ್ತಾ ಹೋಗುತ್ತದೆ. ನೋಡಿ, ಮುಡುಪನ್ನು ಕಟ್ಟಿಟ್ಬಿಟ್ಟು ಬಾಬಾವರ ಬಳಿ ಇಟ್ಟಿದ್ದೇನೆ. ಆದಷ್ಟು ಪೀಠದ ಮೇಲೆ ಹಳದಿ ವಸ್ತ್ರವನ್ನು ಹಾಕಿ, ಇಲ್ಲಾಂದ್ರೆ ಒಂದು ರಂಗೋಲಿಯನ್ನು ಹಾಕಿ ಕೂಡ ನೀವು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಹಾಗೆ ಹೂವು ಅಂತ ಬಂದಾಗ ಹಳದಿ ಹೂಗಳು, ಆಮೇಲೆ ತುಳಸಿಯ ದಳಗಳಿದ್ರೆ ತುಳಸಿಯ ಒಂದು ದಳಗಳನ್ನು ಕೂಡ ತೆಗೆದುಕೊಂಡು ಅಲಂಕಾರ ಮಾಡಿ ಹಾಗೆ ಪೂಜೆಯನ್ನು ಪ್ರಾರಂಭ ಮಾಡಿ. ಹಾಗೇನೆ ಅದು ಪ್ರಸಾದ ಅಂತ ಬಂದಾಗ ನೋಡಿ, ಆದಷ್ಟು ಬಾಬಾ ಅವರಿಗೆ ಇಷ್ಟವಾದ ಒಂದು ಪೊಂಗಲ್ ಆಗಿರ್ಬೋದು ಅಥವಾ ಕಿಚಡಿ ಆಗಿರ್ಬೋದು, ಈ ರೀತಿಯಾಗಿ ಒಂದು ಪ್ರಸಾದವನ್ನು ಮಾಡಿ ಒಂದು ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಹಾಗೇನೆ ಒಂದು ತಾಂಬೂಲ ಅಂತೇಳಿ ಎಲೆ, ಅಡಿಕೆ, ಬಾಳೆಹಣ್ಣು ಇಷ್ಟೇ ಇಡಬೇಕಾಗಿರುವಂಥದ್ದು. ತುಂಬ ಸರಳವಾಗಿ ಮಾಡುವಂಥ ಪೂಜೆ. ಪ್ರತಿಯೊಬ್ಬರು ಕೂಡ ಈಗ ಬಾಬಾರ ಫೋಟೋ ಇಟ್ಕೊಂಡಿರ್ತಿಲ್ಲ, ವಿಗ್ರಹ ಇಟ್ಕೊಂಡಿರ್ತೀರಿ, ಯಾವುದು ಏನಿರುತ್ತೋ ಅದೇ ಒಂದು ಇಟ್ಟೆ ನೀವು ಪೂಜೆ ಮಾಡ್ಕೋಬೋದು. ಕೊನೆ ಪಕ್ಷ ನಿಮ್ಮಲ್ಲಿ ಪುಸ್ತಕನೂ ಈಗ ನಿಮ್ಮಲ್ಲಿ ಬಾಬಾ ಫೋಟೋನೂ ಇಲ್ಲ, ಒಂಥರ ವಿಗ್ರಹನೂ ಇಲ್ಲ ಅಂದರೆ ನಾವು ಯಾವ ರೀತಿ ಪೂಜೆ ಮಾಡ್ಬೋದು ಅಂದರೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಕೂಡ ಒಂದು ಮುಡುಪನ್ನು ಕಟ್ಟಿಟ್ಬಿಟ್ಟು ನೀವು ಗಣೇಶನ ಮುಂದೆ ಪೂಜೆ ಪ್ರಾರಂಭ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಆಸೆಗಳು ಈಡೇರುತ್ತೆ. ಈ ಪುಸ್ತಕವನ್ನು ನೀವು ಹೆಂಗಿದ್ರು ತರಿಸ್ಕೊಂಡಿರ್ತೀರಿ, ಅದರಲ್ಲಿ ಬಾಬಾ ಅವರ ಒಂದು ಚಿತ್ರವಿದೆ, ಅದನ್ನೇ ನೀವು ಇಟ್ಬಿಟ್ಟು ಅದನ್ನೇ ನೀವು ಒಂದು ಮುಡುಪನ್ನು ಬಾಬಾ ಅವರ ಪುಸ್ತಕದ ಮೇಲೆ ಇಟ್ಟು ನೀವು ಪೂಜೆಯನ್ನು ಪ್ರಾರಂಭ ಮಾಡಿ, ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ವಿಗ್ರಹಗಳು ತೆಗೆದುಕೋಬೇಕು ಅಂತ ಆಸೆ ಬರುತ್ತೆ, ವಿಗ್ರಹ ತೆಗೆದುಕೊಳ್ತೀರಾ, ಹಾಗೆ ನಿಮ್ಮ ಆಸೆಗಳು ಕೂಡ ಈಡೇರಿಸ್ಕೊಳ್ತಾ ಹೋಗ್ತೀರಾ. ಒಟ್ನಲ್ಲಿ ನಾನು ನಿಮಗೆ ಹೇಳುವಂಥದ್ದು ಇಷ್ಟೇನೆ, ನಂಬಿಕೆ ಇಟ್ಟು ಮಾಡಿ. ಈಗ ಏನಾಗುತ್ತೆ ಅಂದ್ರೆ ಒಂದು ವಾರ ಮಾಡೋದು, ಆಮೇಲೆ ಮಧ್ಯದಲ್ಲಿ ಬಿಟ್ಬಿಡೋದು, ಆಗ ಮಾಡಬೇಡಿ. ಏನಾದರೂ ಅವಶ್ಯಕತೆ ಇದ್ರೆ ಮಾತ್ರ ಅದನ್ನ ಬಿಟ್ಟು ಮುಂದುವರ್ಸ್ಕೊಂಡು ಹೋಗಿ. ಈಗ ಪೀರಿಯಡ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಯಾಕಂದ್ರೆ ಐದು ವಾರಗಳು ಅಂತಂದ್ರೆ ಅದ್ರಲ್ಲಿ ಒಂದು ವಾರ ನಮಗೆ ಪೀರಿಯಡ್ಸ್ ಅಂತ ಬಂದೇ ಬಂದ್ ಬಿಡುತ್ತೆ. ಹಾಗಾಗಿ ಒಂದು ವಾರ ಬಿಟ್ಟು ನೆಕ್ಸ್ಟ್ ವಾರ ಮುಂದುವರ್ಸ್ಕೊಂಡು ಹೋಗ್ಬೋದು. ಹಾಗೇನೆ ಅಥವಾ ಊರಿಗೆ ಹೋಗ್ಬೇಕು ಅಂತನೋ ಮತ್ತೊಂದು ಏನಾರೋ ಒಂದು ಕಾರಣಗಳಿಂದ ನಿಂತು ಹೋದಾಗ ನಂತರದಲ್ಲಿ ಮುಂದಿನ ದಿನಗಳಲ್ಲಿ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಇದನ್ನ ಎಲ್ಲರೂ ಮಾಡ್ಬೋದು. ಗರ್ಭಿಣಿಯರು ಅಥವಾ ಬಾಣಂತಿಯರು, ಬಾಣಂತಿಯರು ಅಂತಂದ್ರೆ ಅಟ್ಲೀಸ್ಟ್ ಒಂದು ಮೂರು ತಿಂಗಳಾದ್ರೂ ಹಾಕಿರಲಿ, ಯಾಕಂದ್ರೆ ಅವ್ರಿಗೆ ತುಂಬಾ ರೆಸ್ಟ್ ಬೇಕಾಗಿರುತ್ತೆ. ಈಗ ನೀವು ಕಷ್ಟಪಡ್ತೀರಾ, ಆದ್ರೆ ಮುಂದೆ ಬಹಳ ಕಷ್ಟ ಅನುಭವಿಸ್ತೀರಾ. ಹಾಗಾಗಿ ಆದಷ್ಟು ನೀವು ಬಾಬಾ ಅವ್ರನ್ನ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಂಡು ಬೇಕಾದ್ರೆ ಒಂದು ಒಂದು ಸಂಕಲ್ಪ ಮಾಡಿ ಇಟ್ಟಿರ್ರಿ. ಆದ್ರೆ ಒಂದು ಮೂರು ತಿಂಗಳು ಐದು ತಿಂಗಳು ಮಗುಗೆ ಆದ್ಮೇಲೆ ನೀವು ಒಂದು ಪೂಜೆಯನ್ನು ಪ್ರಾರಂಭ ಮಾಡಿ. ಗರ್ಭಿಣಿಯರು ಅಷ್ಟೇ ಪೂಜೆ ಪ್ರಾರಂಭ ಮಾಡ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಇದರಲ್ಲಿ ಉಪವಾಸದ ನಿಯಮಗಳಿಲ್ಲ.
ಬಾಬಾ ಅವ್ರಿಗೆ ಪುಸ್ತಕದಲ್ಲೇ ಕೊಟ್ಟಿದ್ದಾರೆ, ಯಾರು ಉಪವಾಸ ಇದ್ದು ಪೂಜೆ ಮಾಡ್ತಾರೋ ಅವ್ರಿಗೆ ಫಲ ಸಿಗೋದಿಲ್ಲ ಅಂತೇಳಿ. ಹಾಗಾಗಿ ಸ್ವಲ್ಪ ಮಟ್ಟಿಗಾದ್ರೂ ನೀವು ಏನಾದ್ರೂ ಒಂದು ಹಾಲು ಹಣ್ಣು ಎಲ್ಲ ನೀವು ತೆಗೆದುಕೋಬೋದು. ತೆಗೆದುಕೊಂಡು ಪೂಜೆಯನ್ನು ಮಾಡಿ ನಂತರದಲ್ಲಿ ನೀವೇನು ಪ್ರಸಾದ ಇಟ್ಟಿರ್ತೀರೋ ಆ ಪ್ರಸಾದವನ್ನು ನೀವು ಸೇವನೆ ಮಾಡ್ಬೋದು. ತುಂಬ ಸರಳವಾಗಿ ಮಾಡುವಂಥ ಪೂಜೆ. ಮೊದಲು ಐದು ವಾರಗಳು ಮಾಡಿ, ಇಲ್ಲಾಂದರೆ ಏಳು ವಾರಗಳು. ನಿಮಗೆ ಈ ಒಂದು ಸರಿ ನೀವು ಸಂಕಲ್ಪ ಮಾಡಿ ಪೂಜೆ ಕಂಪ್ಲೀಟ್ ಮಾಡಿರ್ತೀರಿ ಅಂದ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಪ್ರಾರಂಭ ಮಾಡಿ. ಹೀಗೆ ನಿಮ್ಗೆ ಯಾವಾಗೆಲ್ಲ ಮಾಡಬೇಕು ಬಾಬಾರ ಪೂಜೆ ಅಂತ ಅನ್ಸುತ್ತೋ ಅವಾಗೆಲ್ಲ ಮಾಡ್ಬೋದು. ಒಂಬತ್ತು ವಾರಗಳು ಮಾಡುವಂಥ ಪೂಜೆ ನಂತರದಲ್ಲಿ ಇದು ಸಾಯಿ ದಿವ್ಯ ಪೂಜೆ ಅಂತೇಳಿ ಇದನ್ನ ನೀವು ಪ್ರಾರಂಭ ಮಾಡ್ಬೋದು. ಅದನ್ನ ನೀವು ಮುಗಿಸಿರ್ತೀರಿ, ನಂತರದಲ್ಲಿ ನೀವು ಮಾಡ್ಬೋದಂತ ಕೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಪೂಜೆಯನ್ನು ಮಾಡ್ಬೋದು. ಹಾಗೇನೆ ಸಾಯಿಬಾಬಾರ ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ದೀಪವನ್ನು ಹಚ್ಚಿ ನಂತರದಲ್ಲಿ ಗಣೇಶನಿಗೆ ಮತ್ತು ನಿಮ್ಮ ಮನೆ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಅದರ ನಂತರದಲ್ಲಿ ಬಾಬಾವ್ರಿಗೂ ಕೂಡ ಊದ್ಬತ್ತಿ ಬೆಳಗಿ ಧೂಪವನ್ನು ಹಚ್ಚಿ, ಆಮೇಲೆ ನೀವೇನು ಮುಡುಪನ್ನು ಕಟ್ಟಿ ಇಟ್ಟಿರ್ತೀರೋ ಆ ಮುಡುಪಿಗೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಚಿ ಊದ್ಬತ್ತಿ ಬೆಳಗಿ ನಂತರದಲ್ಲಿ ನೀವು ಶತನಾಮಾವಳಿಯನ್ನು ಶುರು ಮಾಡ್ಕೋಬೇಕಾಗುತ್ತದೆ. ಇದು ಸಾಯಿಬಾಬಾ ಅವರ ಅಷ್ಟೋತ್ತರವನ್ನು ನಾವು ನಿಮಗೆ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಪ್ರತಿ ಒಂದನ್ನು ಹೇಳ್ಕೊಂಡು ಹೇಳ್ಕೊಂಡು ನೀವು ತುಳಸಿ ದಳಗಳಿಂದನಾದ್ರೂ ಅರ್ಚನೆ ಮಾಡ್ಬೋದು, ಅಥವಾ ಹೂವುಗಳಿಂದನೂ ಅರ್ಚನೆ ಮಾಡ್ಬೋದು, ಅಥವಾ ನೀವು ಸಾಯಿಬಾಬಾ ಅವರ ಗಂಧ ಇತ್ತಂದ್ರೆ ಗಂಧದಿಂದನೂ ಕೂಡ ನೀವು ಅರ್ಚನೆ ಮಾಡ್ಬೋದು. ಈಗ ನಿಮ್ಮ ಒಂದು ಆಯ್ಕೆ ಆಗಿರುತ್ತದೆ, ನಿಮ್ಮ ಖುಷಿ, ಯಾವ ರೀತಿ ಬೇಕಾದ್ರೂ ನೀವು ಅರ್ಚನೆಯನ್ನು ಮಾಡ್ಕೊಳ್ತಾ ಹೋಗ್ಬೋದು. ಶ್ರೀ ಸಾಯಿ ಅಷ್ಟೋತ್ತರ ಶತನಾಮಾವಳಿ ಅಂತ ಪುಸ್ತಕದಲ್ಲೇ ಇದೆ. ಓಂ ಶ್ರೀ ಸಾಯಿನಾಥಾಯ ನಮಃ ಅಂತ ಹೇಳ್ಕೊಂಡು ನಂತರದಲ್ಲಿ ಪ್ರಾರಂಭ ಮಾಡಿ, ಅದು ಪುಸ್ತಕದಲ್ಲೂ ಕೂಡ ಪ್ರಾರಂಭದಲ್ಲೇ ಇದೆ ನಿಮಗೆ ಅದು. ಓಂ ಶ್ರೀ ಸಾಯಿನಾಥಾಯ ನಮಃ, ಓಂ ಶ್ರೀ ಸಾಯಿ ಲಕ್ಷ್ಮೀ ನಾರಾಯಣಾಯ ನಮಃ, ಓಂ ಶ್ರೀ ಸಾಯಿ ರಾಮಕೃಷ್ಣ ಮಾರುತ್ಯಾದಿ ರೂಪಾಯ ನಮಃ ಅಂತೇಳಿ ಹೀಗೆ ನಿಮಗೆ ಒಂದರ ನಂತರ ಒಂದರದಲ್ಲಿ ನಿಮಗೆ ಇರುತ್ತೆ, ನೂರ ಎಂಟು ಬಾರಿ ಇರುತ್ತೆ. ನೀವು ಅದನ್ನ ಹೇಳ್ಕೊಂಡು ನೀವು ಅರ್ಚನೆಯನ್ನು ಪ್ರಾರಂಭ ಮಾಡಿ. ಅರ್ಚನೆ ಎಲ್ಲ ಮುಗಿದ ನಂತರದಲ್ಲಿ ಕೊನೆಯ ಬಾರಿ ನೀವು ಒಂದು ತುಳಸಿ ದಳವನ್ನು ಬಾಬಾ ಅವರ ಒಂದು ಪಾದದ ಮೇಲೆ ಇಟ್ಟು ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವೇನು ಪ್ರಸಾದ ಮಾಡಿರ್ತೀರ ಅದು ಬಾಬಾ ಅವರಿಗೆ ತೋರಿಸಿ, ಆಮೇಲೆ ನೀವು ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ಬಾಬಾ ಅವ್ರ ಹತ್ರ ಕೇಳಿಕೊಂಡು ನಂತರದಲ್ಲಿ ಮಹಾ ಮಂಗಳಾರತಿಯನ್ನು ಮಾಡಿಕೊಂಡು ನೀವು ಪ್ರಸಾದವನ್ನು ಸೇವನೆ ಮಾಡ್ಬೋದು. ಹಾಗೆ ಆ ಮುಡುಪನ್ನು ನೀವು ಒಮ್ಮೆ ಕಟ್ಟಿಟ್ಟಿದ್ರೆ ಸಾಕು, ಪದೇ ಪದೇ ಕಟ್ಟಬೇಕು ಅಂತ ಏನಿಲ್ಲ. ಈಗ ಐದು ವಾರಗಳು ಅಥವಾ ಏಳು ವಾರಗಳು, ಹನ್ನೊಂದು, ಇಪ್ಪತ್ತೊಂದು, ನೀವೇನು ಸಂಕಲ್ಪ ಮಾಡ್ಕೊಂಡಿರ್ತೀರ ಅಷ್ಟು ವಾರಗಳು ಮುಗಿಯೋವರೆಗೂ ಆ ಮುಡುಪು ಹಾಗೇನೇ ಇರಬೇಕು. ಅದರಲ್ಲಿ ಏನೇ ರೀತಿ ಯಾವುದೇ ರೀತಿ ಒಂದು ಹೂವು ಆಗಿರ್ಬೋದು ಏನನ್ನೂ ಹಾಕೋದಕ್ಕೆ ಹೋಗಬೇಡಿ. ಜಸ್ಟ್ ಒಂದು ಟೂ ರುಪೀಸ್ ಏನು ಇಟ್ಟಿರ್ತೀರೋ, ಎರಡು ರೂಪಾಯಿ ಎರಡು ರೂಪಾಯಿ ಕಾಯಿನ್ ಅದು, ಆ ಕಾಯಿನನ್ನು ನೀವು ಏನು ಇಟ್ಟಿರ್ತೀರೋ ಆ ಒಂದು ಕಾಯಿನ್ ಮೇಲೆ ನೀವು ಅರಿಶಿನ ಕುಂಕುಮ ಹಚ್ಚಿ ಹಳದಿ ಬಟ್ಟೆಯಿಂದ ಕಟ್ಟಿಡ್ಬೇಕು, ಅಷ್ಟೇ ಮಾಡಬೇಕು. ಅದರೊಳಗೆ ಮತ್ತಿನ್ನೇನೂ ಹಾಕೋದಕ್ಕೆ ಹೋಗಬೇಡಿ. ನಂತರದಲ್ಲಿ ನೀವು ಆ ಮುಡುಪನ್ನು ನಿಮ್ಮ ಒಂದು ಕೋರಿಕೆ ಈಡೇರಿದ ನಂತರದಲ್ಲಿ, ಅಂದರೆ ಇಷ್ಟು ವಾರಗಳು ಮುಗಿದ ನಂತರದಲ್ಲಿ ಅದನ್ನು ನೀವು ತೆಗೆದ್ಬಿಟ್ಟು ತೆಗೆದುಕೊಂಡು ಹೋಗಿ ನೀವು ಅದು ಬಾಬಾ ಅವರ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಉಂಡಿಗೆ ಹಾಕ್ಬಿಡಿ. ಇದಿಷ್ಟು ನೀವು ಮಾಡಬೇಕಾಗಿರುವಂಥದ್ದು. ಪೂಜೆಲಾದ ಮೇಲೆ ಕೊನೆಯ ಬಾರಿ ಮತ್ತೊಮ್ಮೆ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಇದಿಷ್ಟು ನೀವು ಸಾಯಿ ದಿವ್ಯ ಪೂಜೆ ಮಾಡಬೇಕಾಗಿರುವಂಥದ್ದು. ಹಾಗೆ ಪುಸ್ತಕವನ್ನು ನೀವು ಯಾವಾಗ ಕುಂಕುಮದ ಜೊತೆ ಕೊಡಬೇಕು ಅನ್ನೋದಾದ್ರೆ ಇದನ್ನು ನೀವು ಕೊನೆಯ ವಾರದಲ್ಲಿ ಕೊಟ್ಟರೆ ಸಾಕು, ಮೊದಲೇ ಕೊಡಬೇಕು ಅಂತ ಏನಿಲ್ಲ. ಪುಸ್ತಕವನ್ನು ನೀವು ಬಾಬಾರ ಬಳಿ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ ಅಷ್ಟೇನೆ. ಕೊನೆಯ ವಾರದಲ್ಲಿ ನೀವು ಮನೆಯಲ್ಲಿ ಕರೆದು ಕೊಡ್ಬೋದು. ಕೆಲವೊಬ್ಬರಿಗೆ ಒಂದು ಮೂಢನಂಬಿಕೆ ಇರುತ್ತೆ, ನಾವು ಪುಸ್ತಕವನ್ನು ತೆಗೆದುಕೊಂಡ ತಕ್ಷಣ ನಾವು ಈ ಪೂಜೆ ಮಾಡಬೇಕಾ ಅಂತೇಳಿ ಯಾರು ಕುಂಕುಮ ಕರ ಕರೆದ್ರೆ ಬರೋದೇ ಇಲ್ಲ. ಹಾಗಾಗಿ ನಾನು ನಿಮ್ಗೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೇನೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಮನೇಲಿ ಪೂಜೆ ಮಾಡಿ ನಂತರದಲ್ಲಿ ನೀವು ಸಾಯಿಬಾಬಾ ಮಂದಿರಕ್ಕೆ ಹೋಗಿ ಅಲ್ಲಂತೂ ನೀವು ತೆಗೆದುಕೊಂಡು ಹೋಗಿ ಹತ್ತು ಪುಸ್ತಕ ತೆಗೆದುಕೊಂಡು ಹೋಗಿರ್ತೀರ ಅನ್ಕೊಳ್ಳಿ, ಅಲ್ಲಿ ಹೋಗಿ ನೀವು ನೋಡಿದಾಗ ಅಯ್ಯೋ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಂಡ್ಬಂದ್ರೆ ಚೆನ್ನಾಗಿರ್ತಿತ್ತಲ್ವ ಅಂತ ನಿಮಗೆ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಇಷ್ಟಪಟ್ಟು ಪುಸ್ತಕಗಳನ್ನ ಇಸ್ಕೊಳ್ತಾರೆ, ತೆಗೆದುಕೊಳ್ತಾರೆ ನಿಮಗೆ ಹಂಗೆ ಆ ರೀತಿ ನಮಗೆ ಖುಷಿ ಆಗುತ್ತೆ. ಹಾಗಾಗಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹೆಚ್ಚಿನ ಮಟ್ಟದಲ್ಲಿ ನೀವು ಪುಸ್ತಕ ಕೊಡಿ, ನಿಮಗೂ ಕೂಡ ಅದರ ಫಲ ಸಿಗ್ತಾ ಹೋಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸಾಯಿ ದಿವ್ಯ ಪೂಜೆ ತುಂಬ ಸರಳವಾಗಿ ಮಾಡುವಂಥದ್ದು, ಹಾಗೆಯೇ ಶೀಘ್ರ ಫಲ ಸಿಗುವಂಥ ಪೂಜೆ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಪೂಜೆ ಇದು ಹೊಸದಾಗಿ ನಾನು ತಿಳಿಸ್ಕೊಟ್ಟಿರುವಂಥದ್ದು. ಯೂಟ್ಯೂಬ್ನಲ್ಲಿ ಕನ್ನಡದಲ್ಲಿ ನಾನೇ ಮೊದಲು ನಿಮಗೆ ತಿಳಿಸ್ಕೊಟ್ಟಿರುವಂಥದ್ದು. ನನಗೆ ಆ ಒಂದು ಖುಷಿನೂ ಸಹ ಇದೆ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.